ನಮ್ಮ ಆ, ರೈತ ಸಂಘದ ಲೋಕೇಶ್ ಗೌಡ್ರು ಎಲ್ರು ಇವಾಗ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಮುನಿವೆಂಕಟಪ್ಪನವರು ಮತ್ತೆ ಎಲ್ಲ ದೇವನಹಳ್ಳಿಯ ರೈತರು ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ. ಅವರು ಸೇರ್ಕೊಂಡು ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡೋದ್ರ ಮುಖಾಂತರ ಈ ಒಂದು ಐಕ್ಯತೆ ಹೋರಾಟದ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ನಂತರ ಸಂಯುಕ್ತ ಹೋರಾಟ ಕರ್ನಾಟಕದ ಮುಖೇನ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ವಿಜಯೋತ್ಸವ ಕಾರ್ಯಕ್ರಮವನ್ನ ಇಲ್ಲಿ ಪ್ರಸ್ತುತಪಡಿಸಲಾಗ್ತಾ ಇದೆ. ಮಹಾತ್ಮ ಗಾಂಧಿ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮದ ಕಾರ್ಯಕ್ರಮವನ್ನು ಸಹ ಅಲ್ಲಿ ಹಂಚಿಕೊಂಡಿದ್ದಾರೆ. ಎಲ್ಲ ಪ್ರಗತಿಪರರು, ಎಲ್ಲ ರೈತ ಪರ ಹೋರಾಟಗಾರರು, ದಲಿತ ಪರ ಮತ್ತೆ ಪ್ರಗತಿಪರರು ಈ ಕಾರ್ಯಕ್ರಮದಲ್ಲಿ ಸೇರ್ಕೊಂಡು ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಬೇಕು. ಇವತ್ತು ಏನೋ ಮೂರು ವರ್ಷಗಳ ಸುದೀರ್ಘವಾದಂತಹ ಹೋರಾಟದ ಆ ಮೂಲಕ ವಿಜಯವನ್ನು ಸಾಧಿಸಿ
ಕಳೆದ ಸಾವಿರದ ನೂರ ತೊಂಬತ್ತೊಂಬತ್ತು ದಿನಗಳ ಸುದೀರ್ಘವಾದ ಹೋರಾಟದ ಮೂಲಕ ದೇವನಹಳ್ಳಿಯ ಚನ್ನರಾಯಪಟ್ಟಣ ಹೋಬಳಿಯ ರೈತರು ಭಾರತಕ್ಕೆ ಮಾತ್ರ ಅಲ್ಲ, ಜಗತ್ತಿನ ಗಮನ ಸೆಳೆಯುವಂತಹ ಒಂದು ಹೋರಾಟದಲ್ಲಿ ಗೆದ್ದಿದ್ದಾರೆ. ಗೆದ್ದಿದ್ದಾರೆ ಅನ್ನೋಕ್ಕಿಂತ ನಾವೆಲ್ಲ ಸೇರಿ ಗೆದ್ದಿದ್ದೀವಿ. ನಾವೆಲ್ಲರೂ ಅದರಲ್ಲಿ ಪಾಲ್ಗೊಂಡಿದ್ವಿ. ಸಾವಿರದ ಮೂರುವರೆ ವರ್ಷ ಅಂದ್ರೆ ಸಣ್ಣ ವಿಷಯ ಅಲ್ಲ. ದೆಹಲಿಯಲ್ಲಿ ಕೂಡ ರೈತರು ಇಡೀ ಒಂದು ವರ್ಷ ಎರಡು ವರ್ಷಗಳ ಕಾಲ ಹೋರಾಟ ಮಾಡಿ ಅಂತ ಒಂದು ಯಾರಿಗೂ ಬಗ್ಗೋದಿಲ್ಲ ಅನ್ನುವಂಥ ಸರ್ವಾಧಿಕಾರಿ ಸರ್ಕಾರವನ್ನು ಮೊನ್ನೆ ಉಳಿಸಿದ್ರು ಮೊನ್ನೆ ವರ್ಷವರು. ಅದೇ ರೀತಿಯಲ್ಲಿ ಅದಕ್ಕಿಂತ ಮೀರಿ ಮೂರುವರೆ ವರ್ಷಗಳ ಕಾಲ ನಮ್ಮ ದೇವನಹಳ್ಳಿಯ ಚನ್ನರಾಯಪಟ್ಟಣ ಹೋಬಳಿ ಹದಿಮೂರು ಹಳ್ಳಿಗಳ ರೈತರು ಗೆಲುವು ಸಾಧಿಸಿದ್ದಾರೆ. ಇದು ನಮ್ಮೆಲ್ಲರ ಗೆಲುವು, ಐಕ್ಯ ಹೋರಾಟದ ಗೆಲುವು. ಎರಡು ಮುಖ್ಯ ವಿಷಯಗಳಲ್ಲಿ ಒಂದು, ನಮಗೆ ರೈತರು ಯಾವುದೇ ಕಾರಣಕ್ಕೂ ಭೂಮಿ ಕೊಡೋದಿಲ್ಲ ಅಂತ ಹೇಳಿ ಪಟ್ಟೂರು ಹೋರಾಟ ಮಾಡಿದ್ರು. ಬೆದರಿಕೆಗಳು, ಪೊಲೀಸ್ ಲಾಠಿ ಚಾರ್ಜ್, ಬಂಧನಗಳು, ಆಮಿಷಗಳು ಯಾವುದಕ್ಕೂ ಬಗ್ಗಿಲ್ಲ. ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ ಅಂತ ಗಟ್ಟಿ ನಿಂತಿದ್ದು. ಎರಡನೇದಾಗಿ, ಏಕೆ ನಾಡಿನ ಎಲ್ಲ ಪ್ರಗತಿಪರ ಜನಪರ ಹೋರಾಟ ಸಂಘಟನೆಗಳು ಅದಕ್ಕೆ ಬೆಂಬಲಾಗಿ ನಿಂತು ಪದೇ ಪದೇ ಹಳ್ಳಿಗಳಿಗೆ ಭೇಟಿ ಕೊಟ್ಟು ಮತ್ತೆ ಫ್ರೀಡಂ ಪಾರ್ಕ್ನಲ್ಲಾಗಿರ್ಬೋದು, ಮುಖ್ಯಮಂತ್ರಿ ಮಟ್ಟದ ಮಂತ್ರಿಗಳ ಜೊತೆ ಚರ್ಚೆ ಮಾಡೋ ಸಂದರ್ಭದಲ್ಲಾಗಿರ್ಬೋದು, ಎಲ್ಲರೂ ಅದಕ್ಕೆ ಬೆಂಬಲ ಕೊಟ್ಟು ನಿಂತು ಈ ಹೋರಾಟ ಎಲ್ಲರಿಗೂ ಸಾಧ್ಯವಾಗಿದೆ. ಈ ಗೆಲುವನ್ನು ನಾವು ಉಳಿಸ್ಕೋಬೇಕು. ಸರ್ಕಾರ ಮತ್ತೆ ಕೂಡ ಸರ್ಕಾರದ ಕೆಲವು ಮಂತ್ರಿಗಳು ಮತ್ತೆ ರಿಯಲ್ ಎಸ್ಟೇಟ್ ಬ್ರೋಕರ್ಗಳು ಪುನಃ ಪುನಃ ಇದನ್ನು ಒಡೆಯಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಒಡಕನ್ನ ಆಗ್ಲಿಕ್ಕೆ ಬಿಡಬಾರ್ದು. ರೈತರನ್ನು ಉಳಿಸ್ಕೊಂಡು ಬೇರೆ ಹೋರಾಟಗಳಿಗೆ ಕೂಡ ಇದೇ ರೀತಿ ತಾವು ಬೆಂಬಲ ಕೊಡ್ತಾ ಮತ್ತೆ ಮಾರ್ಗದರ್ಶಕರಾಗಬೇಕು. ಆ ರೀತಿ ಒಂದು ಹೋರಾಟದಲ್ಲಿ ಗೆದ್ದ ಕಾರಣಕ್ಕೆ ಸಂಯುಕ್ತ ಹೋರಾಟ ಕರ್ನಾಟಕ ಮತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ದೆಹಲಿಯ ಹೋರಾಟದ ನಾಯಕತ್ವ ಇಡೀ ದೇಶದಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಈ ವಿಜಯೋತ್ಸವ ಆಚರಿಸಬೇಕು.
ಮೇಲೆ ಇಡೀ ದೇಶದ ರೈತರಿಗೆ ಸಂದಂತ ಗೆಲುವಂತ ಅವ್ರು ಕರೆ ಕೊಟ್ಟಿರೋದ್ರಂತೆ ಇಲ್ಲಿನ ಗೆಳೆಯರು, Gouribidanurನ ಗೆಳೆಯರು ಬಹಳ ಒಂದು ಸ್ತುತ್ಯವಾದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದನ್ನು ನಾವೆಲ್ಲ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಲಾಲ್ ಸಲಾಂ.
ಹೋರಾಟ ಸಮಿತಿಯಿಂದ ಆ ಮೂರು ಧ್ವಜಗಳು ಇವತ್ತು ನಮ್ಮ ಕಣ್ಮುಂದೆ ಇವೆ. ಒಂದು ಹಸಿರು, ಮತ್ತೊಂದು ಕೆಂಪು, ಮತ್ತೊಂದು ನೀಲಿ ಧ್ವಜ. ಈ ಮೂರರ ಸಂಕೇತ ಏನಪ್ಪಾ ಅಂತಂದ್ರೆ, ಇವತ್ತಿನ ಪರಿಸ್ಥಿತಿಗೆ ನಾವೆಲ್ಲವೂ ಕೂಡ ಬಿಡಿ ಬಿಡಿ ಹೋರಾಟಗಳು.
ಮುಖಂಡರೇ ಮತ್ತೆ ಕಾರ್ಯಕರ್ತರೇ, ಎಲ್ಲ ಪ್ರಗತಿಪರವಾಗಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳೇ, ಇವತ್ತು ಹೋರಾಟಕ್ಕೆ ಬಲ ಇದೆ. ದೇವನಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ರೈತರ ಹೋರಾಟ ಐತಿಹಾಸಿಕವಾಗಿರ್ತಕ್ಕಂಥ ಹೋರಾಟ. ಸಾವಿರದ ನೂರ ತೊಂಬತ್ತೆಂಟು ದಿನಗಳ ಕಾಲ ಇಡೀ ಭಾರತ ದೇಶದಲ್ಲೇ ಇಂಥ ಸುದೀರ್ಘವಾಗಿರ್ತಕ್ಕಂಥ ಹೋರಾಟ ನಡೆದಿರ್ತಕ್ಕಂಥ ಇತಿಹಾಸ ಇಲ್ಲ. ಬಹುಶಃ ಕಳೆದ ಬಾರಿ ಡೆಲ್ಲಿನಲ್ಲಿ ನಡೆದಿರ್ತಕ್ಕಂಥ ರೈತರ ಸಂಯುಕ್ತ ಕಿಸಾನ್ ಮೋರ್ಚಾದ ಹೋರಾಟ ಇಡೀ ಭೂಮಿ ಕಬಳಿಕೆ ಆಗ್ತಾ ಇದೆ. ಇವತ್ತು ಕುಡುಮಲ್ಕುಂಟೆ ಕೈಗಾರಿಕಾ ಪ್ರದೇಶದಲ್ಲಿ ದೊಡ್ಡ ರಿಯಲ್ ಎಸ್ಟೇಟ್ ಮಾಫಿಯಾ ಆಗ್ತಾ ಇದೆ ಬಿಟ್ರೆ ಯಾವುದೇ ಕೈಗಾರಿಕೆಗಳ ಅಭಿವೃದ್ಧಿ ಆಗಿಲ್ಲ, ಉದ್ಯೋಗ ಸೃಷ್ಟಿಯಾಗಿಲ್ಲ. ಇವತ್ತು Gouribidanur ಜನತೆ ಉದ್ಯೋಗ ಅರಸ್ಕೊಂಡು ಇವತ್ತು ದೊಡ್ಡಬಳ್ಳಾಪುರ ಮತ್ತೆ ಯಲಹಂಕ ಬೆಂಗಳೂರಿಗೆ ಹೋಗ್ತಕ್ಕಂಥ ಇದು ತಪ್ಪಿಲ್ಲ. ಆದ್ರೆ ಸಾವಿರಾರು ಎಕರೆ first phase, second phase, third phase ಅಂತ ಹೇಳಿ ಲೂಟಿ ಹೊಡೆದು ಇವತ್ತು ಕೈಗಾರಿಕೆಗಳಿದ್ರೆ ಇಲ್ಲ, ಇದ್ರೆ ಏನಾದ್ರೂ ಪೊಲ್ಯೂಟೆಡ್ ಇಂಡಸ್ಟ್ರಿಗಳು ಮಾತ್ರ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಕೂಡ Gouribidanur ನಾವೆಲ್ಲ ಸೇರ್ಕೊಂಡು ನಾವೊಂದು ದೊಡ್ಡ ಐತಿಹಾಸಿಕವಾಗಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಸೇರ್ಕೊಂಡು ಹೋರಾಟ ಮುಂದಿನ ದಿನಗಳು ಮಾಡೋಣ ಅಂತ ಹೇಳಿ ನನ್ನ ಈ ಸಂದರ್ಭದ ವಿಜಯೋತ್ಸವನ್ನ ನಾನು ಸಂಭ್ರಮಿಸ್ತಾ ಇದ್ದೀನಿ.